ಅರಮನೆ ನಗರಿ ಮೈಸೂರಿನಲ್ಲಿ ಬೇಸಿಗೆಯ ಎಫೆಕ್ಟ್ ಜೋರಾಗಿಯೇ ಇದೆ. ಸೂರ್ಯನ ಶಾಖಕ್ಕೆ ಭೂಮಿ ಧಗಧಗನೆ ಉರಿಯುತ್ತಿದೆ. ಪ್ರತಿನಿತ್ಯ ಹೆಚ್ಚುತ್ತಿರುವ ಬಿಸಿಲ ಬೇಗೆಗೆ ಮೈಸೂರಿಗರು ಮಂಕಾಗಿದ್ದಾರೆ. ಬಿಸಿಲಿನ ತಾಪ ತಾಳಲಾರದೆ ಜನರೆಲ್ಲ ಕಂಗೆಟ್ಟಿದ್ದಾರೆ.
ಮೈಸೂರು ಜಿಲ್ಲೆದು ಆವ್ರೇಜ್ ನೋಡಿಕೊಂಡ್ರೆ, ಕಳೆದ 30 ವರ್ಷಗಳ ಆವ್ರೇಜ್ ನೋಡಿದ್ರೆ ಇಲ್ಲಿವರೆಗೂ ದಾಖಲಾಗಿರೋದು 38.5 ಡಿಗ್ರಿ ಸೆಲ್ಸಿಯಸ್ ಸರ್. ಆದರೆ ಈ 2024ರಲ್ಲಿ ಈ ವರ್ಷ ನಮಗೆ 40 ಡಿಗ್ರಿ ಸೆಲ್ಸಿಯಸ್ ದಾಟಿದೆ ಸರ್. ಎಲ್ನಿನೋ ಪರಿಣಾಮದಿಂದ 40 ಡಿಗ್ರಿ ಸೆಲ್ಸಿಯಸ್ ದಾಟಿದೆ ಸರ್ ಈ ವರ್ಷ. ಸರ್, ಇದಕ್ಕೆ ಕಾರಣ ಏನಂದರೆ ಮಾನವ ಸೃಷ್ಟಿ ಮಾಡಿದಂತಹ ಜಾಗತಿಕ ತಾಪಮಾನದಿಂದ, ಎರಡನೇದು ಎಲ್ನಿನೋ ಪರಿಣಾಮದಿಂದ ಅಂತ ಸರ್. ಸರ್, ಎಲ್ನಿನೋ ಪರಿಣಾಮ ಅಂದರೆ ಏನಂದರೆ ಪ್ರತಿ 2 ಮತ್ತು 7 ವರ್ಷಗಳಿಗೊಮ್ಮೆ ಇದು ಬರ್ತದೆ ಸರ್. ಸೊ ಈಗ ನಮಗೆ ಕಳೆದ 2015ರಲ್ಲಿ, 15 ಮತ್ತು 16ರಲ್ಲಿ ಇದೇ ರೀತಿಯಾಗಿದೆ ಸರ್. ನಮಗೆ 2016ರಲ್ಲಿ ಶೇಕಡ 45ರಷ್ಟು ಮಳೆ ಕೊರತೆ ಆಗಿತ್ತು. ಸೊ ಅದೇ ರೀತಿ 2023-24ರಲ್ಲಿ ನಮಗೆ ಎಲ್ನಿನೋ ಪರಿಣಾಮ ಶುರುವಾಗಿದೆ ಸರ್.
ಇದಕ್ಕೆ ಮೈಸೂರಿನ ತಜ್ಞ ವೈದ್ಯರು ಒಂದಿಷ್ಟು ಸಲಹೆ ಸೂಚನೆಯನ್ನ ನೀಡಿದ್ದಾರೆ. ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆಯವರೆಗೆ ಬಿಸಿಲಲ್ಲಿ ಕೆಲಸ ಮಾಡಬೇಡಿ, ಬಿಸಿಲಿಗೆ ಹೋಗುವ ಮುನ್ನ ಟೋಪಿ, ಕನ್ನಡಕ ಹಾಕಿಕೊಳ್ಳುವಂತೆ ಸಲಹೆಯನ್ನ ನೀಡಿದ್ದಾರೆ.
ನೀವು ತಿಳಿದಿರೋ ಹಾಗೆ ಹಾಗೂ ಅನುಭವಿಸ್ತಾ ಇರೋ ಹಾಗೆ ಬೇಸಿಗೆ ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಇದೆ. ಈ ಸರಿ ಎಲ್ಲ ವರ್ಷಗಳಿಗಿಂತ ತುಂಬ ಜಾಸ್ತಿ ಇದೆ. ಬೇಸಿಗೆಯಲ್ಲಿ ಭಾಳ ಮುಖ್ಯವಾಗಿ ನೀವು ತಿನ್ನುವಂಥ ಆಹಾರ, ಅದ್ರ ಬಗ್ಗೆ ಭಾಳ ಗಮನ ಕೊಡಬೇಕಾಗ್ತದೆ. ಆಹಾರ ಅಂದರೆ ಇದರಲ್ಲಿ ಆದಷ್ಟು ನೀವು ಆಯಿಲಿ ಫುಡ್ ಅವಾಯ್ಡ್ ಮಾಡಬೇಕು, ತುಂಬ ಖಾರ ಇರೋವಂಥ ಸ್ಪೈಸಿ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅದು ಬಿಟ್ಟರೆ ಕ್ವಾಂಟಿಟಿ, ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ಸ್ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಸ್ವಲ್ಪನೇ ಪದೇ ಪದೇ ತಗೊಳ್ಳೋವಂಥದ್ದು ಒಳ್ಳೆಯದು.
ಸೊ ಈ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಎರಡು ಥರ ಕ್ಯಾಟಗರಿ. ಒಂದು ನವಜಾತ ಶಿಶುಗಳು, ನ್ಯೂ ಬಾರ್ನ್ ಬೇಬೀಸ್, ಅವಾಗ ಹುಟ್ಟಿರೋ 6 ತಿಂಗಳು ಒಳಗಡೆ ಇರೋ ಮಕ್ಳ ತನಕನೂ ನಾವು ಇನ್ಫೆಂಟ್ಸ್ ಅಂತ ಹೇಳ್ತೀವಿ. ಆ ಮಕ್ಕಳಿಗೆ ಸ್ವಲ್ಪ ಬೇರೆ ಥರ ಇರುತ್ತೆ ಟೆಂಪ್ರೇಚರ್ಸು ಅಥವಾ ಅವ್ರ ಬಾಡಿ ರೆಗ್ಯುಲೇಷನು. ಅದಾದಮೇಲಿಂದ ಮಕ್ಕಳಿಗೆ ಸ್ವಲ್ಪ ಓಲ್ಡರ್ ಚಿಲ್ಡ್ರನ್ಗೆ ಅವರಿಗೆ ಸ್ವಲ್ಪ ನೀವು ನೋಡ್ಕೋಬೇಕಾಗಿರೋ ರೀತಿ ಸ್ವಲ್ಪ ಬೇರೆ ಥರ ಇರುತ್ತೆ. ಸೊ 6 ತಿಂಗಳು ಒಳಗಡೆ ಮಕ್ಕಳಿಗೆ ಏನೇನು ಮಾಡ್ಬೋದು? ಫಸ್ಟು ಹೈಡ್ರೇಷನ್, ಅಂದರೆ ಪಾಪುಗೆ ಮೈಯಲ್ಲಿ ನೀರಿನ ಅಂಶ ಚೆನ್ನಾಗಿರಬೇಕು. ಸೊ ಇಷ್ಟೊಂದು ಬಿಸಿಲಲ್ಲಿ ನಮಗೆ ಎಷ್ಟು ಡಿಹೈಡ್ರೇಷನ್ ಆಗುತ್ತೆ, ಅದೇ ಥರ ಬೇಬೀಸ್ಗೂ ಇನ್ನೂ ಜಾಸ್ತಿ ಆಗುತ್ತೆ, ಅವ್ರನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ.
ರಾಜ್ಯದಲ್ಲಿ ಈ ಬಾರಿ ಪೂರ್ವ ಮುಂಗಾರು ಮಳೆ ಕೈಕೊಟ್ಟಿದೆ. ಮೈಸೂರು ಜಿಲ್ಲೆಯಲ್ಲಿ ನಿರೀಕ್ಷೆಗೆ ತಕ್ಕಂತೆ ಬೇಸಿಗೆ ಮಳೆ ಸುರಿದಿಲ್ಲ. ಮುಂಗಾರು ಆರಂಭಕ್ಕೂ ಮುನ್ನ ಬರಬೇಕಿದ್ದ ಮಳೆ ಪ್ರಮಾಣ ಕುಸಿತವಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಕಳೆದ 4 ತಿಂಗಳಲ್ಲಿ 75% ಮಳೆ ಕೊರತೆ ಉಂಟಾಗಿದೆ ಎಂದು ತಿಳಿಸಿದ್ದು, ಇನ್ನು ಮುಂದುವರೆದಂತೆ ತಂಪು ಪಾನೀಯಗಳು, ಎಳನೀರು, ಮಜ್ಜಿಗೆ, ತಣ್ಣನೆಯ ನೀರಿಗೆ ಇನ್ನಿಲ್ಲದ ಬೇಡಿಕೆ ಬಂದಿದೆ. ಧೂಮಪಾನ ಮಾಡಿ ಟೀ ಕುಡಿಯುತ್ತಿದ್ದ ಮಂದಿ ಇಂದು ಮಜ್ಜಿಗೆ ಮತ್ತು ತಂಪು ಪಾನೀಯಗಳ ಮೊರೆ ಹೋಗಿದ್ದಾರೆ. 25ರಿಂದ 30 ರೂಪಾಯಿಗಳಿಗೆ ಸಿಗುತ್ತಿದ್ದ ಎಳನೀರು ಇಂದು 40ರಿಂದ 50 ರೂಗಳಿಗೆ ತಲುಪಿದೆ. ಸರಿ, ಅಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ ಸರಿಯಾದ ಪೂರೈಕೆ ಇಲ್ಲದೆ ಬೇಡಿಕೆ ಹೆಚ್ಚಾಗಿದೆ ಎನ್ನುತ್ತಾರೆ ಮಾರಾಟಗಾರರು.
ಮುಂಚೆ ಜಾಸ್ತಿ ಟೀ ಸೇಲ್ ಆಯ್ತಾಯಿತ್ತು, ಈಗ ಬೇಸಿಗೆ ಬಂದಿರೋದ್ರಿಂದ ಟೀ ಕಮ್ಮಿ ಆಗೈತೆ, ಜಾಸ್ತಿ ಜ್ಯೂಸೇ ಹೋಯ್ತದೆ ಸರ್.
ಜ್ಯೂಸು ಡೈಲಿ ಒಂದು 100-150 ರೂಪಾಯಿ ಜ್ಯೂಸೇ ಖಾಲಿ ಆಗೈತೆ. ಮುಂಚೆ ಮಜ್ಜಿಗೆನೂ ಎಲ್ಲ ಜ್ಯೂಸು ಎಲ್ಲ ಕೋಲ್ಡಾಗಿರೋದು ಕೇಳ್ತಾರೆ ಈಗ. ಯಾರೂ ಬಿಸಿ ಆಲ್ ಟೈಮ್ ಜಾಸ್ತಿ ಕೇಳ್ತಾರೆ. ಮುಂಚೆ ಜ್ಯೂಸ್ ಏನು ಹೋಯ್ತಾರಲ್ಲ ಜಾಸ್ತಿ ಕಮ್ಮಿ ಹೋಯ್ತಾಯಿತ್ತು. ಈಗ ಜಾಸ್ತಿ ಜ್ಯೂಸೇ ಎಲ್ಲ ಜ್ಯೂಸೇ ಕೇಳ್ತಾರೆ ಬಂದು ಈಗೆಲ್ಲ.